ಓಂ ಶಾಂತಿ. ದಿನಾಂಕ 24/3/24, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 13/3/98, ಮಧುಬನ. ಹೋಲಿ ಶಬ್ದದ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗುವುದು ಅಂದರೆ ತಂದೆ ಸಮಾನರಾಗುವುದು. ಇಂದು ಬಾಪ್ದಾದ ತನ್ನ ಹೋಲಿಯೆಸ್ಟ್, ಹೈಯೆಸ್ಟ್ ಮತ್ತು ರಿಚೆಸ್ಟ್ ಇನ್ the world ಮಕ್ಕಳನ್ನು ನಾಲ್ಕೂ ಕಡೆ ನೋಡುತ್ತಿದ್ದಾರೆ. ಸಾಕಾರದಲ್ಲಿ ಸನ್ಮುಖದಲ್ಲಿರಲಿ, ದೂರದಲ್ಲಿ ಕುಳಿತು ಹೃದಯದಿಂದ ಸಮೀಪವಿರಲಿ, ನಾಲ್ಕೂ ದಿಕ್ಕಿನ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿರುತ್ತಾರೆ. ಪ್ರತಿಯೊಬ್ಬರು ಮಕ್ಕಳು ಎಂತಹ ಹೋಲಿಯೆಸ್ಟ್ ಆಗುತ್ತಾರೆ ಎಂದರೆ ಇಡೀ ಕಲ್ಪದಲ್ಲಿ ಮತ್ಯಾರೂ ಸಹ ಅಂತಹ ಮಹಾನ್ ಪವಿತ್ರ ಆತ್ಮ ಆಗಿಲ್ಲ, ಆಗಲು ಸಾಧ್ಯವಿಲ್ಲ. ಸಮಯ ಪ್ರತಿ ಸಮಯ ಧರ್ಮಾತ್ಮರು ಮಹಾನಾತ್ಮರು ಪವಿತ್ರರಾಗಿದ್ದರು. ಆದರೆ ಅವರುಗಳ ಪವಿತ್ರತೆ ಮತ್ತು ತಮ್ಮ ಪವಿತ್ರತೆಯಲ್ಲಿ ಅಂತರವಿದೆ. ಈ ಸಮಯದಲ್ಲಿ ತಾವು ಪವಿತ್ರರಾಗುತ್ತೀರ. ಇದೇ ಪವಿತ್ರತೆಯ ಪ್ರಾಪ್ತಿ ಅಥವಾ ಪ್ರಾಲಬ್ಧ ಭವಿಷ್ಯದ ಅನೇಕ ಜನ್ಮದವರೆಗೆ ತನು ಮನ ಧನ ಸಂಬಂಧ ಸಂಪರ್ಕ ಮತ್ತು ಜೊತೆಯಲ್ಲಿ ಆತ್ಮವೂ ಪವಿತ್ರವಾಗಿದೆ, ಶರೀರವೂ ಪವಿತ್ರವಾಗಿದ್ದು ಆತ್ಮವೂ ಪವಿತ್ರವಾಗಿರುವುದು. ಅಂತಹ ಪವಿತ್ರತೆಯನ್ನು ತಾವು ಆತ್ಮಗಳು ಪ್ರಾಪ್ತಿ ಮಾಡಿಕೊಳ್ಳುತ್ತೀರ. ಮನ ವಚನ ಕರ್ಮ ಮೂರೂ ಸಹ ಪವಿತ್ರ ಆಗುವುದರಿಂದ ಅಂತಹ ಪ್ರಾಲಬ್ಧ ಪ್ರಾಪ್ತವಾಗುತ್ತದೆ. ಅಂದ ಮೇಲೆ ಅಂತಹ ಹೋಲಿಯೆಸ್ಟ್ ಆತ್ಮಗಳಾಗಿದ್ದೀರ. ತಮ್ಮನ್ನು ಅಂತಹ ಶ್ರೇಷ್ಠ ಹೋಲಿಯೆಸ್ಟ್ ಆತ್ಮಗಳೆಂದು ತಿಳಿದಿದ್ದೀರ. ಈಗ ಆಗಿದ್ದೀರೋ ಅಥವಾ ಆಗುತ್ತಿದ್ದೀರೋ? ಆಗುವುದು ಸಹಜವಾಗಿದೆಯೋ ಅಥವಾ ಸ್ವಲ್ಪ ಸ್ವಲ್ಪ ಕಷ್ಟವಾಗುತ್ತದೆಯೋ? ಆದರೆ ಕಲ್ಪದ ಮೊದಲು ಸಹ ಆಗಿದ್ದೀರ ಮತ್ತು ಈಗಲೂ ಆಗಲೇಬೇಕು. ಪರಿಪಕ್ವವಾಗಿದೆಯೋ ಅಥವಾ ಸ್ವಲ್ಪ ಸ್ವಲ್ಪ ನಡೆಯುತ್ತದೆಯೋ? ಇಲ್ಲ. ಸ್ವಪ್ನ ಮಾತ್ರದಲ್ಲಿಯೂ ಅಪವಿತ್ರತೆ ಸಮಾಪ್ತವಾಗಲೇಬೇಕು. ಇಂದು ಆಗುತ್ತಿದ್ದೇವೆ ಮತ್ತು ನಾಳೆ ಆಗಿಯೇ ಹೋಗುತ್ತೇವೆ ಎಂಬ ನಿಶ್ಚಯ ಇದೆಯಲ್ಲವೇ? ಅಂದ ಮೇಲೆ ಹೋಲಿಯೆಸ್ಟ್ ಸಹ ಆಗಿದ್ದೀರ ಮತ್ತು ಹೈಯೆಸ್ಟ್ ಸಹ ಆಗಿದ್ದೀರ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರ, ಹೈಯೆಸ್ಟ್ ಆಗತ್ತೀರ, ಆದ್ದರಿಂದ ಪೂಜಿಸಲ್ಪಡುತ್ತೀರ. ಇತ್ತೀಚೆಗಿನ ಹೈಯೆಸ್ಟ್ ಆತ್ಮಗಳು ಸಕಾಮಿ ರಾಜರಾಗಿದ್ದರು, ಈಗಂತೂ ಇಲ್ಲ. ಪ್ರೆಸಿಡೆಂಟ್ ಆಗಿರಲಿ, ಪ್ರೈಮ್ ಮಿನಿಸ್ಟರ್ ಆಗಿರಲಿ, ಆದರೆ ಅವರು ಪೂಜ್ಯರಾಗುವುದಿಲ್ಲ. ತಾವು ಪೂಜ್ಯರಾಗುವಂತಹ ಆತ್ಮಗಳ ಮುಂದೆ ಪೂಜಾರಿಯಾಗಿ ನಮನ ಮತ್ತು ಪೂಜೆ ಮಾಡುತ್ತಾರೆ. ಈಗಲೂ ಸಹ ಸ್ವರಾಜ್ಯ ಅಧಿಕಾರಿಯಾಗತ್ತೀರ.
ಮತ್ತು ಭವಿಷ್ಯದಲ್ಲಿಯೂ ರಾಜರ ರಾಜರಾಗತ್ತೀರ. ಅಂದ ಮೇಲೆ ಅಂತಹ ಹೈಯೆಸ್ಟ್ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರ. ಜೊತೆಯಲ್ಲಿ ರಿಚೆಸ್ಟ್ ಇನ್ the world ಆಗಿದ್ದೀರ. ತಮ್ಮ ಬಿರುದೆ ಪದುಮ ಪದಂ ಪತಿ ಎಂದಾಗಿದೆ. ಮತ್ತು ಅಂತಹ ಖಜಾನೆ ಯಾವುದು ಅರಬ್ ಪತಿ ಖರಬ್ ಪತಿ ಅರಬ್ ಕರಬ್ಗಳಿಂದಲೂ ಅಂತಹ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ತಾವು ಶ್ರೇಷ್ಠ ಆತ್ಮಗಳು ತಂದೆಯ ಮೂಲಕ ಎಷ್ಟೊಂದು ಭಾಗ್ಯ ಮಾಡಿಕೊಳ್ಳುತ್ತಿದ್ದೀರಾ, ಅದನ್ನು ಅನುಭವ ಮಾಡುತ್ತೀರ ಮತ್ತು ನಮ್ಮ ಹೆಜ್ಜೆಯಲ್ಲಿ ಪದುಮವಿದೆ ಎಂದು ವರ್ಣನೆಯೂ ಮಾಡುತ್ತೀರ. ಹೆಜ್ಜೆಯಲ್ಲಿ ಪದುಮವಿದೆಯೋ ಅಥವಾ ನೂರಿದೆಯೋ ಸಾವಿರವಿದೆಯೋ? ಆ ರೀತಿ ಯಾರಾದರೂ ಅತ್ಯಂತ ದೊಡ್ಡ ಮಿಲ್ಲೇನಿಯರ್ ಸಹ ಅಷ್ಟು ಸಂಪಾದನೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹೆಜ್ಜೆಯಲ್ಲಿ ಎಷ್ಟು ಸಮಯ ಇಡಿಸುತ್ತದೆ? ಹೆಜ್ಜೆ ತೆಗೆದಿಡಿ, ಎಷ್ಟು ಸಮಯವಿಡಿಸುತ್ತದೆ? ಕ್ಷಣ, 2 ಕ್ಷಣ ಎಂದು ಹೇಳಿಬಿಡಿ. ಆದರೆ 2 ಕ್ಷಣ ಎಂದರೂ ಸಹ 2 ಕ್ಷಣದಲ್ಲಿ ಪದುಮ ಅಂದರೆ ಇಡೀ ದಿನದಲ್ಲಿ ಎಷ್ಟು ಪದುಮವಾಯಿತು ಲೆಕ್ಕ ಹಾಕಿ. ಒಂದು ದಿನದಲ್ಲಿ ಅಷ್ಟು ಸಂಪಾದನೆ ಮಾಡಿಕೊಳ್ಳುವಂತಹ ಮಿಲೇನಿಯರ್ ಯಾರಾದರೂ ಇದ್ದಾರೆಯೇನು? ಆ ರೀತಿ ಯಾರಾದರೂ ಇರುತ್ತಾರೆಯೇ? ಅಂದ ಮೇಲೆ ರಿಚೆಸ್ಟ್ ಇನ್ the world ಆಗಿದ್ದೀರಾ ಅಲ್ಲವೇ? ಮತ್ತು ತಮ್ಮ ಖಜಾನೆ ಯಾವ ರೀತಿ ಇದೆ ಎಂದರೆ ಬೆಂಕಿಯೂ ಸುಡಲು ಸಾಧ್ಯವಿಲ್ಲ, ನೀರು ಮುಳುಗಿಸಲು ಸಾಧ್ಯವಿಲ್ಲ, ಕಳ್ಳರು ಲೂಟಿ ಮಾಡಲು ಸಾಧ್ಯವಿಲ್ಲ, ರಾಜರೂ ಸಹ ತಿನ್ನಲು ಸಾಧ್ಯವಿಲ್ಲ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರ. ಅಂದ ಮೇಲೆ ತನ್ನ ಅಂತಹ ಸ್ವಮಾನ ಸ್ಮೃತಿಯಲ್ಲಿರುತ್ತದೆಯೇ? ಇದೆಯೋ ಅಥವಾ ಇಲ್ಲವೋ? ಹಿಂದೆ ಇರುವವರು ಕೈಯಲ್ಲುಗಾಡಿಸುತ್ತಿದ್ದಾರೆ. ಹಿಂದೆ ಇರುವವರು ಆರಾಮವಾಗಿ ಕುಳಿತಿದ್ದೀರಾ ಅಲ್ಲವೇ? ರಿಚೆಸ್ಟ್ ಇನ್ the world ಆಗಿದ್ದೀರಾ ಎಂದಾಗ ಆರಾಮವೇ ಆರಾಮವಿದೆ. ಅತ್ಯಂತ ದೊಡ್ಡ ಯೂನಿವರ್ಸಿಟಿಯಲ್ಲಿಯೂ ಅಂತಹ ಕೋಚ್ಗಳಲ್ಲಿ ಓದುವ ವಿದ್ಯೆಗಾಗಿ ಕೂರುವುದಿಲ್ಲ. ಆದರೆ ತಾವು ಬೆಗ್ಗರ್ ಟು ಪ್ರಿನ್ಸ್ ಆಗಿದ್ದೀರ, ಬೆಗ್ಗರ್ ಸಹ ಆಗಿದ್ದೀರ ಮತ್ತು ಪ್ರಿನ್ಸ್ ಸಹ ಆಗಿದ್ದೀರ. ಸರ್ವ ತ್ಯಾಗ ಅಂದರೆ ಬೆಗ್ಗರ್, ಸರ್ವ ಪ್ರಾಪ್ತಿಗಳು ಅಂದರೆ ಪ್ರಿನ್ಸ್. ತ್ಯಾಗದ ಹೊರತಾಗಿ ಇಷ್ಟು ದೊಡ್ಡ ಭಾಗ್ಯ ಸಿಗುವುದಿಲ್ಲ. ತ್ಯಾಗದ್ದೇ ಭಾಗ್ಯ ಸಿಕ್ಕಿದೆ. ತನು ಮನ ಧನ ಸಂಬಂಧ ಎಲ್ಲ ತ್ಯಾಗ ಮಾಡಿದಿರಿ ಅಂದರೆ ಪರಿವರ್ತನೆ ಮಾಡಿಕೊಂಡಿರಿ. ತನು ನನ್ನದು ಎಂಬುದರ ಬದಲು ನಿನ್ನದು ಮಾಡಿದಿರಿ. ಮನ ಧನ ಸಂಬಂಧ ಒಂದು ಶಬ್ದ ಪರಿವರ್ತನೆಯಾಗುವುದರಿಂದ ನನ್ನದರ ಬದಲಾಗಿ ನಿನ್ನದು ಮಾಡಿದಿರಿ. ಒಂದು ಶಬ್ದದ ಪರಿವರ್ತನೆ ಇದೆ, ಆದರೆ ಇದೇ ತ್ಯಾಗದಿಂದ ಭಾಗ್ಯದ ಅಧಿಕಾರಿ ಆದಿರಿ. ಅಂದ ಮೇಲೆ ಭಾಗ್ಯದ ಮುಂದೆ ಈ ತ್ಯಾಗವೇನು ಚಿಕ್ಕ ವಿಚಾರವಾಗಿದೆಯೋ ಅಥವಾ ಸ್ವಲ್ಪ ದೊಡ್ಡದಾಗಿಯೂ ಇದೆಯೋ? ಕೆಲವೊಮ್ಮೆ ದೊಡ್ಡದಾಗುತ್ತದೆ. ನಿನ್ನದು ಎನ್ನುವುದು ಅಂದರೆ ದೊಡ್ಡ ವಿಚಾರವನ್ನು ಚಿಕ್ಕದು ಮಾಡುವುದು ಮತ್ತು ನನ್ನದು ಎನ್ನುವುದು ಅಂದರೆ ಚಿಕ್ಕ ವಿಚಾರವನ್ನು ದೊಡ್ಡದು ಮಾಡುವುದು. ಏನೇ ಆಗಲಿ, 100 ಹಿಮಾಲಯಕ್ಕಿಂತಲೂ ದೊಡ್ಡ ಸಮಸ್ಯೆ ಬರಲಿ, ಆದರೆ ನಿನ್ನದು ಎನ್ನುವುದು ಮತ್ತು ಬೆಟ್ಟವನ್ನು ಹತ್ತಿ ಮಾಡುವುದು ಸಾಸಿವೆಯೂ ಅಲ್ಲ, ಹತ್ತಿ. ಯಾವ ಹತ್ತಿ ಕ್ಷಣದಲ್ಲಿ ಹಾರಿ ಹೋಗುತ್ತದೆ. ಕೇವಲ ನಿನ್ನದು ಎನ್ನುವುದಲ್ಲ, ಒಪ್ಪಿಕೊಳ್ಳುವುದು. ಕೇವಲ ಒಪ್ಪಿಕೊಳ್ಳುವುದೂ ಅಲ್ಲ, ನಡೆಯುವುದು. ಒಂದು ಶಬ್ದದ ಪರಿವರ್ತನೆ ಸಹಜವಾಗಿದೆಯಲ್ಲವೇ? ಮತ್ತು ಲಾಭವೂ ಇದೆ, ನಷ್ಟವಂತೂ ಇಲ್ಲ. ನಿನ್ನದು ಎನ್ನುವುದರಿಂದ ಎಲ್ಲ ಹೊರೆ ತಂದೆಗೆ ಕೊಟ್ಟು ಬಿಟ್ಟಿರಿ. ನಿಮ್ಮದು ನಿಮಗೇ ಗೊತ್ತು. ತಾವು ಕೇವಲ ನಿಮಿತ್ತ ಮಾತ್ರರಾಗಿದ್ದೀರ. ಇದರಲ್ಲಿ ಲಾಭ ಇದೆಯಲ್ಲವೇ? ಭಿನ್ನ ಮತ್ತು ಪರಮಾತ್ಮನ ಪ್ರಿಯರಾದಿರಿ. ಯಾರು ಪರಮಾತ್ಮನ ಪ್ರಿಯರಾಗುತ್ತಾರೆಯೋ ಅವರು ವಿಶ್ವದ ಪ್ರಿಯರಾಗುತ್ತಾರೆ. ಕೇವಲ ಭವಿಷ್ಯ ಪ್ರಾಪ್ತಿಯಲ್ಲ, ವರ್ತಮಾನವೂ ಇದೆ. ಒಂದು ಕ್ಷಣದಲ್ಲಿ ಅನುಭವವನ್ನೂ ಮಾಡಿದ್ದೀರ, ಇನ್ನೂ ಮಾಡಿ ನೋಡಿ. ಯಾವುದೇ ವಿಚಾರ ಬಂದರೂ ನಿನ್ನದು ಎಂದು ಬಿಡಿ, ಒಪ್ಪಿಕೊಳ್ಳಿ ಮತ್ತು ನನ್ನದು ಎಂದು ತಿಳಿದು ಮಾಡಿದಾಗ ನೋಡಿ, ಹೊರೆ ಹಗುರವಾಗುತ್ತದೆಯೋ ಅಥವಾ ಆಗುವುದಿಲ್ಲವೋ ಎಂದು. ಅನುಭವ ಇದೆಯಲ್ಲವೇ? ಎಲ್ಲರೂ ಅನುಭವಿಗಳು ಕುಳಿತಿದ್ದೀರಾ ಅಲ್ಲವೇ? ಕೇವಲ ಏನಾಗುತ್ತದೆ, ನನ್ನದು ನನ್ನದು ಎಂಬುದರ ಅಭ್ಯಾಸ ಬಹಳ ಇದೆಯಲ್ಲವೇ? 63 ಜನ್ಮಗಳ ಅಭ್ಯಾಸವಿದೆ. ಆದ್ದರಿಂದ ನಿನ್ನದು ನಿನ್ನದು ಎಂದು ಹೇಳಿ ಮತ್ತೆ ನನ್ನದು ಎಂದು ಬಿಡುತ್ತೀರ? ಹಾಗೂ ನನ್ನದು ಎಂದರೆ ಹೋದಿರಿ. ನಂತರ ಆ ವಿಚಾರವಂತೂ 1 ಗಂಟೆಯಲ್ಲಿ, 2 ಗಂಟೆಯಲ್ಲಿ, ಒಂದು ದಿನದಲ್ಲಿ ಸಮಾಪ್ತಿಯಾಗುತ್ತದೆ. ಆದರೆ ನಿನ್ನದರಿಂದ ನನ್ನದನ್ನಾಗಿ ಏನನ್ನು ಮಾಡಿದಿರೋ ಅದರ ಫಲ ದೀರ್ಘವಾಗಿ ನಡೆಯುತ್ತದೆ. ವಿಚಾರ ಅರ್ಧ ಗಂಟೆಯದ್ದಿರುತ್ತದೆ. ಆದರೆ ಪಶ್ಚಾತ್ತಾಪದ ರೂಪದಲ್ಲಾಗಲಿ, ಪರಿವರ್ತನೆ ಮಾಡಿಕೊಳ್ಳುವ ಲಕ್ಷ್ಯದಿಂದಾಗಲಿ ಆ ವಿಚಾರ ಪದೇ ಪದೇ ಸ್ಮೃತಿಯಲ್ಲಿ ಬರುತ್ತಿರುತ್ತದೆ. ಆದ್ದರಿಂದ ತಂದೆ ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ, ಒಂದು ವೇಳೆ ನನ್ನದು ಎಂಬ ಶಬ್ದದೊಂದಿಗೆ ಪ್ರೀತಿ ಇದೆ, ಅಭ್ಯಾಸವಿದೆ, ಸಂಸ್ಕಾರವಿದೆ, ಹೇಳಲೇಬೇಕು ಎಂದರೆ ನನ್ನ ಬಾಬಾ ಎನ್ನಿ. ಅಭ್ಯಾಸದಿಂದ ಅನಿವಾರ್ಯದವರಾಗುತ್ತೀರಲ್ಲವೇ? ಅಂದ ಮೇಲೆ ಏನೇ ನನ್ನದು ನನ್ನದು ಎಂಬುದು ಬಂದರೂ ನನ್ನ ಬಾಬಾ ಎಂದು ಹೇಳಿ ಸಮಾಪ್ತಿ ಮಾಡಿಬಿಡಿ. ಅನೇಕ ನನ್ನದನ್ನು ಒಬ್ಬ ನನ್ನ ಬಾಬಾ ಎಂಬುದರಲ್ಲಿ ಸಮಾವೇಶ ಮಾಡಿಬಿಡಿ. ರಷ್ಯಾದವರು ಒಂದು ಗೊಂಬೆಯನ್ನು ತರುತ್ತಾರೆ ಅಲ್ಲವೇ? ಅಂದ ಮೇಲೆ ಗೊಂಬೆಯಲ್ಲಿ ಗೊಂಬೆ, ಒಂದು ಗೊಂಬೆ ಆಗುತ್ತದೆ. ಹಾಗೆ ತಾವೂ ಸಹ ಒಬ್ಬ ನನ್ನ ಬಾಬಾ ಎಂಬುದರಲ್ಲಿ ಅನೇಕ ನನ್ನದನ್ನು ಸಮಾವೇಶ ಮಾಡಿಬಿಡಿ, ಸಮಾಪ್ತಿ. ಇದನ್ನು ಮಾಡಬಹುದೇ? ಹೇಳುತ್ತೀರ, ಆದರೆ ಕೆಲವೊಮ್ಮೆ ನನ್ನದರ ವಿಸ್ತಾರದಲ್ಲಿ ಹೊರಟು ಹೋಗುತ್ತೀರ. ಈಗ ಕೆಲವೊಮ್ಮೆ ಇದೆ, ಸದಾ ನನ್ನದು ನಿನ್ನದಾಗಬೇಕು, ಅದರಲ್ಲಿ ಕ್ರಮಾನುಸಾರವಾಗಿದ್ದೀರ. ನಂಬರ್ 1 ಅವರೂ ಇದ್ದೀರ, A1 ಅವರೂ ಇದ್ದೀರ. ಆದರೆ ಎಷ್ಟೇ ಆದರೂ ಕೊನೆಯ ನಂಬರ್ನವರೂ ಇದ್ದೀರ. ಅಂದ ಮೇಲೆ ಹೋಲಿ ಆಚರಿಸಲು ಬಂದಿದ್ದೀರ ಅಲ್ಲವೇ? ಅಂದ ಮೇಲೆ ಇದೇ ಮಂತ್ರವನ್ನು ನೆನಪು ಮಾಡಿಕೊಳ್ಳಿ. ನಾನು ತಂದೆಯ ಮಗುವಾಗಿಬಿಟ್ಟೆ, ಪರಮಾತ್ಮ ಪರಿವಾರದ ಹೋಲಿ ಅಂದರೆ ಆಗಿಬಿಟ್ಟೆ. ಅಂದ ಮೇಲೆ ಎಂತಹ ಹೋಲಿಯನ್ನು ಆಚರಿಸಿದಿರ? ಈಗ ಏನು ಮಾಡಬೇಕು? ಈಗ ಸುಡಬೇಕೋ ಅಥವಾ ಸುಟ್ಟು ಬಿಟ್ಟಿದ್ದೀರೋ? ಇದರಲ್ಲಿ ಹೌದು ಎನ್ನುವುದಿಲ್ಲ, ಯೋಚಿಸುತ್ತಿದ್ದೀರ. ನೋಡಿ, ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಉತ್ಸವವನ್ನು ಆಚರಿಸುತ್ತಾರೆ, ಸ್ಮಾರಕಗಳಿವೆ. ಆದರೆ ಕೆಲವೊಂದು ಅರ್ಥದಿಂದ ಮಾಡಿದೆ. ಮೊದಲು ಸುಡುವುದು, ನಂತರ ಆಚರಿಸುವುದಿದೆ. ಮೊದಲು ಆಚರಿಸುವುದು, ನಂತರ ಸುಡುವುದು ಅಲ್ಲ. ಮೊದಲು ಭಸ್ಮ ಮಾಡಿ ಅಶುದ್ಧಿಯನ್ನು, ನಿಶಕ್ತತೆಯನ್ನು, ಕೆಟ್ಟದನ್ನು ಸುಡಿ, ನಂತರ ಆಚರಿಸಿ. ಅಂದ ಮೇಲೆ ತಾವಂತೂ ಬಹಳ ಮೊದಲು ಸುಟ್ಟಾಕಿದ್ದೀರ ಅಲ್ಲವೇ? ಅಥವಾ ಈಗಲೂ ಸಹ ಸ್ವಲ್ಪ ದಾವಣಿಯ ಮೂಲೆ ಉಳಿದುಕೊಂಡಿದೆಯೇ? ಪಾಂಡವರ ಬುಷರ್ಟ್ ಅಥವಾ ಏನು ವಸ್ತ್ರವನ್ನು ಧರಿಸುತ್ತೀರೋ ಅದರ ಮೂಲೆ ಯಾವುದಾದರೂ ಉಳಿದಿದೆಯೇ? ಸೀರೆಯ ಮೂಲೆಯಂತೂ ಉಳಿದಿಲ್ಲವೇ? ವಾಸ್ತವದಲ್ಲಿ ನೋಡಿ, ಆತ್ಮಿಕ ಆಚರಣೆ ಹಾಗೂ ಅದರ ಆಚರಣೆಯಿಂದ ಶಕ್ತಿ, ಅತೀಂದ್ರಿಯ ಸುಖದ ಅನುಭವ ಮಾಡುವುದು, ಅದನ್ನು ಮೊದಲು ಸುಟ್ಟಾಗ ಮಾಡುವುದಕ್ಕಷ್ಟೇ ಸಾಧ್ಯ. ಮನೋರಂಜನೆಯ ರೂಪದಿಂದ ಆಚರಿಸುವುದು ಬೇರೆ ವಸ್ತುವಾಗಿದೆ. ಅದಂತೂ ಸಂಗಮ ಯುಗ ಮೋಜುಗಳ ಯುಗವಾಗಿದೆ. ಆದ್ದರಿಂದ ಮನೋರಂಜನೆಯ ರೀತಿಯಿಂದಲೂ ಆಚರಿಸುತ್ತೀರ.
ಮತ್ತು ಆಚರಿಸಿ, ಚೆನ್ನಾಗಿ ಆಚರಿಸಿ. ಆದರೆ ಪರಮಾತ್ಮ ರಂಗಿನಲ್ಲಿ ರಂಗಾಗುವುದು ಅಂದರೆ ತಂದೆ ಸಮಾನರಾಗುವುದು. ಇದು ರಂಗಿನಲ್ಲಿ ರಂಗಾಗುವುದಾಗಿದೆ. ಹೇಗೆ ತಂದೆ ಅಶರೀರಿಯಾಗಿದ್ದಾರೆ, ಅವ್ಯಕ್ತನಾಗಿದ್ದಾರೆ, ಹಾಗೆ ಅಶರೀರಿತನದ ಅನುಭವ ಮಾಡುವುದು ಅಥವಾ ಅವ್ಯಕ್ತ ಫರಿಷ್ಠಾತನದ ಅನುಭವ ಮಾಡುವುದು ರಂಗಿನಲ್ಲಿ ರಂಗಾಗುವುದಾಗಿದೆ. ಕರ್ಮ ಮಾಡಿ, ಆದರೆ ಅವ್ಯಕ್ತ ಫರಿಷ್ಠ ಆಗಿ ಕೆಲಸ ಮಾಡಿ. ಅಶರೀರಿತನದ ಸ್ಥಿತಿಯ ಅನುಭವವನ್ನು ಬೇಕೆಂದಾಗಲೆಲ್ಲ ಮಾಡಿ. ಆ ರೀತಿ ಮನಸ್ಸು ಮತ್ತು ಬುದ್ಧಿ ನಿಮ್ಮ ನಿಯಂತ್ರಣದಲ್ಲಿರಲಿ. ಅಶರೀರಿಯಾಗಿ ಬಿಡು ಎಂದು ಆಜ್ಞೆ ಮಾಡಿ. ಆಜ್ಞೆ ಮಾಡಿದಿರಿ ಮತ್ತು ಆಯಿತು. ಫರಿಷ್ಠೆ ಆಗಿ ಬಿಡಬೇಕು. ಹೇಗೆ ಮನಸ್ಸನ್ನು ಎಲ್ಲಿ ಯಾವ ಸ್ಥಿತಿಯಲ್ಲಿ ಸ್ಥಿತ ಮಾಡಲು ಬಯಸುತ್ತೀರೋ ಅಲ್ಲಿ ಕ್ಷಣದಲ್ಲಿ ಸ್ಥಿತರಾಗಿ. ಹೆಚ್ಚು ಸಮಯ ತೊಡಗಲಿಲ್ಲ. 5 ಕ್ಷಣ ತೊಡಗಿತು, 2 ಕ್ಷಣ ತೊಡಗಿತು ಎಂದಲ್ಲ. ಆಜ್ಞೆಯಲ್ಲಂತೂ ಆಗಲಿಲ್ಲ, ನಿಯಂತ್ರಣದಲ್ಲಂತೂ ಇರಲಿಲ್ಲ. ಎಂತಹದ್ದೇ ಪರಿಸ್ಥಿತಿ ಇರಲಿ, ಏರುಪೇರಿರಲಿ, ಆದರೆ ಏರುಪೇರಿನಲ್ಲಿ ಅಚಲರಾಗಿ ಅಂತಹ ನಿಯಂತ್ರಣ ಶಕ್ತಿ ಇದೆಯೇ? ಅಥವಾ ಯೋಚಿಸುತ್ತಾ ಯೋಚಿಸುತ್ತಾ ಅಶರೀರಿಯಾಗಿ ಬಿಡುತ್ತೇನೆ, ಅಶರೀರಿಯಾಗಿ ಬಿಡುತ್ತೇನೆ ಎಂದು ಯೋಚಿಸುವುದರಲ್ಲಿಯೇ ಸಮಯ ಹೊರಟು ಹೋಯಿತೆ. ಕೆಲವು ಮಕ್ಕಳು ಬಹಳ ಭಿನ್ನ ಭಿನ್ನ ಪೋಸ್ಗಳನ್ನು ಬದಲಿಸುತ್ತಿರುತ್ತಾರೆ. ತಂದೆ ನೋಡುತ್ತಿರುತ್ತಾರೆ. ಅಶರೀರಿಯಾಗಬೇಕೆಂದು ಯೋಚಿಸುತ್ತಾರೆ. ನಂತರ ಅಶರೀರಿ ಅಂದರೆ ಆತ್ಮರೂಪದಲ್ಲಿ ಸ್ಥಿತ ಆಗುವುದು. ಹೌದು, ನಾನು ಆತ್ಮನಂತೂ ಆಗಿದ್ದೇನೆ, ಶರೀರವಂತೂ ಅಲ್ಲವೇ ಅಲ್ಲ, ಆತ್ಮವೇ ಆಗಿದ್ದೇನೆ ಎಂದು ಯೋಚಿಸುತ್ತಾರೆ. ನಾನು ಆತ್ಮನೇ ಆಗಿದ್ದೆ, ಆಗಬೇಕಿರುವುದೂ ಆತ್ಮವೇ. ಈಗ ಈ ಯೋಚನೆಯಲ್ಲಿ ಅಶರೀರಿಯಾದಿರೋ ಅಥವಾ ಅಶರೀರಿಯಾಗುವ ಯುದ್ಧ ಮಾಡಿದಿರೋ? ಕ್ಷಣದಲ್ಲಿ ಅಶರೀರಿಯಾಗಿ ಬಿಡು ಎಂದು ಮನಸ್ಸಿಗೆ ಆಜ್ಞೆ ಮಾಡಿದಿರಿ. ಅಶರೀರಿ ಏನು, ಯಾವಾಗ ಆಗತ್ತೇವೆ, ಹೇಗೆ ಆಗತ್ತೇವೆ ಎಂದಂತೂ ಹೇಳಲಿಲ್ಲ. ಆಜ್ಞೆಯನ್ನಂತೂ ಒಪ್ಪಿಕೊಳ್ಳಲಿಲ್ಲ ಅಲ್ಲವೇ? ನಿಯಂತ್ರಣ ಶಕ್ತಿಯಂತೂ ಆಗಲಿಲ್ಲ ತಾನೆ. ಈಗ ಸಮಯ ಪ್ರಮಾಣವಾಗಿ ಈ ಅಭ್ಯಾಸದ ಅವಶ್ಯಕತೆ ಇದೆ. ಒಂದು ವೇಳೆ ನಿಯಂತ್ರಣ ಶಕ್ತಿ ಇಲ್ಲವೆಂದರೆ ಕೆಲವು ಪರಿಸ್ಥಿತಿಗಳು ಏರುಪೇರಿನಲ್ಲಿ ತರಲು ಸಾಧ್ಯವಿದೆ. ಆದ್ದರಿಂದ ಒಂದು ಹೋಲಿ ಎಂಬ ಶಬ್ದವನ್ನೇ ನೆನಪು ಮಾಡಿಕೊಂಡರೂ ಸಹ ಸರಿಯಾಗಿರುತ್ತದೆ. ಹೋಲಿ ಕಳೆದು ಹೋದದ್ದು ಕಳೆದು ಹೋಯಿತು ಮತ್ತು ಹೋಲಿ ತಂದೆಯವರಾದೆವು. ಮತ್ತೇನಾದಿರಿ? ಹೋಲಿ ಎಂದರೆ ಪವಿತ್ರ ಆತ್ಮರಾದಿರಿ. ಒಂದು ಶಬ್ದ ಹೋಲಿಯನ್ನು ನೆನಪು ಮಾಡಿಕೊಂಡರೆ ಒಂದು ಹೋಲಿ ಶಬ್ದದ ಮೂರು ಅರ್ಥವನ್ನು ಉಪಯೋಗ ಮಾಡಿಕೊಳ್ಳಿ, ವರ್ಣನೆ ಮಾಡಬೇಡಿ. ಹಾ, ಹೋಲಿ ಎಂದರೆ ಕಳೆದದ್ದು ಕಳೆದು ಹೋಯಿತು, ಹಾ, ಕಳೆದದ್ದು ಕಳೆದು ಹೋಯಿತು ಎಂದು ಯೋಚನೆ ಮಾಡುತ್ತಾ ಉಳಿಯಬೇಡಿ, ವರ್ಣನೆ ಮಾಡುತ್ತಾ ಇರಬೇಡಿ. ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗಿ ಯೋಚಿಸಿದಿರಿ ಮತ್ತು ಆಯಿತು. ಯೋಚನೆ ಮಾಡಿದರೆ ಯೋಚನೆಯಲ್ಲಿಯೇ ತೊಡಗಿರುವುದು ಎಂದಲ್ಲ. ಏನನ್ನು ಯೋಚಿಸಿದಿರೋ ಅದು ಆಗಿ ಹೋಯಿತು, ಆಗಿ ಬಿಟ್ಟಿರಿ, ಸ್ಥಿತರಾದಿರಿ. ಈಗ ಸಮಯ ಪ್ರಮಾಣವಾಗಿ ತಾವು ಪ್ರತಿಯೊಬ್ಬರೂ ನಿಮಿತ್ತರಾಗಿದ್ದೀರ. ಸದಾ ನೆನಪು ಮತ್ತು ಸೇವೆಯಲ್ಲಿ ಇರುವಂತಹ ಆತ್ಮಗಳು ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯ ವೈಬ್ರೇಷನ್ನನ್ನು ಪವರ್ಫುಲ್ ಮತ್ತು ತೀವ್ರ ವೇಗದ್ದನ್ನು ವೃದ್ಧಿ ಮಾಡಬೇಕು. ನಾಲ್ಕು ದಿಕ್ಕಿನ ಮನಸ್ಸಿನ ದುಃಖ ಮತ್ತು ಅಶಾಂತಿ, ಮನಸ್ಸಿನ ತೊಂದರೆಗಳು ತೀವ್ರ ವೇಗದಿಂದ ಹೆಚ್ಚುತ್ತಿದೆ. ಬಾಪ್ದಾದರವರಿಗೆ ವಿಶ್ವದ ಆತ್ಮಗಳ ಮೇಲೆ ದಯೆ ಬರುತ್ತದೆ. ಅಂದ ಮೇಲೆ ಎಷ್ಟು ತೀವ್ರ ವೇಗದಿಂದ ದುಃಖದ ಅಲೆ ಹೆಚ್ಚುತ್ತಿದೆಯೋ ಅಷ್ಟೇ ತಾವು ಸುಖದಾತನ ಮಕ್ಕಳು ತನ್ನ ಮನಸ ಶಕ್ತಿಯಿಂದ, ಮನಸ ಸೇವೆ ಮತ್ತು ಸಕಾಶನ ಸೇವೆಯಿಂದ, ವೃತ್ತಿಯಿಂದ ನಾಲ್ಕು ದಿಕ್ಕಿನ ಸುಖದ ಅಂಜಲಿಯ ಅನುಭವ ಮಾಡಿಸಿ. ತಂದೆಯನ್ನಂತೂ ಕೂಗುತ್ತಿರುತ್ತಾರೆ, ಆದರೆ ತಾವು ಪೂಜ್ಯ ದೇವಾತ್ಮಗಳನ್ನೂ ಸಹ ಒಂದಲ್ಲ ಒಂದು ರೂಪದಿಂದ ಕೂಗುತ್ತಿರುತ್ತಾರೆ. ಅಂದ ಮೇಲೆ ಹೇ ದೇವಾತ್ಮರೇ, ಪೂಜ್ಯಾತ್ಮಗಳೇ, ತನ್ನ ಭಕ್ತ ಆತ್ಮಗಳಿಗೆ ಸಕಾಶ್ ನೀಡಿ. ಸೈನ್ಸ್ನವರೂ ಸಹ ಯೋಚಿಸುತ್ತಾರೆ, ದುಃಖ ಸಮಾಪ್ತಿಯಾಗಿ ಬಿಡಬೇಕು ಅಂತಹ ಯಾವುದಾದರೂ ಸಾಧನವನ್ನು ಹುಡುಕಬೇಕೆಂದು ವಿಜ್ಞಾನದವರು ಯೋಚಿಸುತ್ತಾರೆ. ಸಾಧನಗಳು ಸುಖದ ಜೊತೆಯಲ್ಲಿ ದುಃಖವನ್ನೂ ಕೊಡುತ್ತದೆ. ಆದರೆ ದುಃಖವಾಗಬಾರದು, ಕೇವಲ ಸುಖದ ಪ್ರಾಪ್ತಿಯಾಗಬೇಕು ಎಂಬುದರ ಬಗ್ಗೆ ಅವಶ್ಯವಾಗಿ ಯೋಚಿಸುತ್ತಾರೆ. ಆದರೆ ಸ್ವಯಂನ ಆತ್ಮದಲ್ಲಿ ಅವಿನಾಶಿ ಸುಖದ ಅನುಭವವಿಲ್ಲವಾದ್ದರಿಂದ ಅನ್ಯರಿಗೆ ಹೇಗೆ ಕೊಡಲು ಸಾಧ್ಯ? ಆದರೆ ತಮ್ಮೆಲ್ಲರ ಬಳಿ ಸುಖದ, ಶಾಂತಿಯ, ನಿಸ್ವಾರ್ಥ ಸತ್ಯ ಪ್ರೀತಿಯ ಸ್ಟಾಕ್ ಜಮಾ ಇದೆ. ಜಮಾ ಇದೆಯೋ ಅಥವಾ ಎಷ್ಟು ಒಟ್ಟುಗೂಡಿಸುತ್ತೀರೋ ಅಷ್ಟು ಖರ್ಚಾಗುತ್ತದೆಯೋ? ಇದನ್ನು ಸಹ ಪರಿಶೀಲನೆ ಮಾಡಿ. ಜಮಾ ಅಂತೂ ಆಗುತ್ತದೆ, ಆದರೆ ಜಮಾದ ಜೊತೆ ಜೊತೆಗೆ ಖರ್ಚೂ ಆಗುವುದಿಲ್ಲವೇ? ಜ್ಞಾನದ ಖಜಾನೆಯಂತೂ ಖರ್ಚು ಮಾಡುವುದರಿಂದ ಹೆಚ್ಚುತ್ತದೆ, ಕಡಿಮೆಯಾಗುವುದಿಲ್ಲ. ಒಂದು ವೇಳೆ ಪದೇ ಪದೇ ತನ್ನದೇ ಸ್ವಭಾವ, ಸಂಸ್ಕಾರ ಅಥವಾ ಮಾಯೆಯ ಕಡೆಯಿಂದ ಬಂದಿರುವ ಸಮಸ್ಯೆಗಳಲ್ಲಿ ತನ್ನ ಶಕ್ತಿಗಳನ್ನು ಉಪಯೋಗ ಮಾಡುತ್ತೀರಾ ಎಂದರೆ ಜಮಾದ ಖಾತೆ ಕಡಿಮೆ ಆಗುತ್ತದೆ. ಅಂದ ಮೇಲೆ ಜಮಾ ಮಾಡಿಕೊಂಡಿದ್ದೇವೆಯೋ ಅಥವಾ ಖರ್ಚು ಮಾಡಿದ್ದೇವೆಯೋ, ಬಾಕಿ ಅಕೌಂಟ್ ಎಷ್ಟು ಉಳಿದಿದೆ ಎಂದು ಪರಿಶೀಲನೆ ಮಾಡಿಕೊಳ್ಳಿರಿ. ಸಂಪಾದಿಸಿದೆ ಮತ್ತು ತಿಂದೆ, ಆ ರೀತಿಯಂತೂ ಇಲ್ಲವೇ? 2 ದಿನ ಸಂಪಾದನೆ ಮಾಡಿದೆ ಮತ್ತು 1 ದಿನ ಅಷ್ಟೇ ಕಳೆದು ಬಿಟ್ಟೆ ಎಂದರೆ ಜಮಾ ಮಾಡಿಕೊಂಡಿರುವುದನ್ನು ಸಹ ಖರ್ಚು ಮಾಡಬೇಕಾಗುತ್ತದೆ. ಆ ರೀತಿ ಅಕೌಂಟಂತೂ ಇಲ್ಲವೇ? ಹಾಗೆಯೇ ಸಂಪಾದಿಸಿದೆ ಮತ್ತು ಭೋಗಿಸಿದೆ ಮತ್ತು ತನ್ನ ಪ್ರತಿಯಾಗಿಯೇ ತೊಡಗಿಸಿ ಸಮಾಪ್ತಿ ಮಾಡಿದೆ ಅಂದರೆ 21 ಜನ್ಮಗಳಿಗಾಗಿ ಜಮಾ ಏನು ಮಾಡಿದಿರಿ? ಜಮಾ ಮಾಡಿದರೆ ಖುಷಿ ಆಗುತ್ತದೆ, ಆದರೆ ಖರ್ಚಿನ ಲೆಕ್ಕವನ್ನು ತೆಗೆಯಲಿಲ್ಲವೆಂದರೆ ಸಮಯದಲ್ಲಿ ಮೋಸ ಹೋಗುತ್ತೀರ. ಜಮಾದ ಖಾತೆಯನ್ನು ನೋಡಿ, ಆದರೆ ಜೊತೆ ಜೊತೆಗೆ ತನ್ನ ಪ್ರತಿಯಾಗಿ ಖರ್ಚು ಎಷ್ಟು ಮಾಡಿದಿರಿ? ಬೇರೆಯವರಿಗೆ ಯಾವುದಾದರೂ ಗುಣ ಕೊಟ್ಟಿದ್ದೀರಾ, ಶಕ್ತಿ ಕೊಟ್ಟಿದ್ದೀರಾ, ಜ್ಞಾನದ ಖಜಾನೆಯನ್ನು ಕೊಟ್ಟಿದ್ದೀರಾ? ಅದು ಖರ್ಚಲ್ಲ, ಅದು ಜಮಾದ ಖಾತೆಯಲ್ಲಿ ಜಮಾ ಆಗುತ್ತದೆ. ಆದರೆ ತನ್ನ ಪ್ರತಿಯಾಗಿ ಸಮಯ ಪ್ರತಿ ಸಮಯದಲ್ಲಿ ಖರ್ಚು ಮಾಡಿದರೆ ಖಾತೆ ಖಾಲಿಯಾಗುತ್ತದೆ. ಆದ್ದರಿಂದ ಒಳ್ಳೆಯ ವಿಶಾಲ ಬುದ್ಧಿಯಿಂದ ಪರಿಶೀಲನೆ ಮಾಡಿಕೊಳ್ಳಿ. ಜಮಾದ ಖಾತೆ ಬಹಳ ಉದ್ದ ಅಗಲವಾಗಿರುವುದು ಬೇಕು. ಸಹಜವಾಗಿದೆ. ಒಂದು ವೇಳೆ ಪ್ರತಿ ಹೆಜ್ಜೆಯಲ್ಲಿ ಪದುಮದಷ್ಟು ಜಮಾ ಮಾಡಿಕೊಳ್ಳುತ್ತಾ ಹೋಗುತ್ತೀರಾ ಎಂದರೆ ಜಮಾದ ಖಾತೆ ಬಹಳ ದೊಡ್ಡದಾಗುತ್ತದೆ. ಅಂದ ಮೇಲೆ ಪ್ರತಿ ಕರ್ಮ ಮತ್ತು ಹೆಜ್ಜೆಯಲ್ಲಿ ಬ್ರಹ್ಮ ತಂದೆ ಸಮಾನರಾಗಿ ಉಳಿದಿದ್ದೀರಾ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಅನುಭವಿ ಆಗಿದ್ದೀರಾ. ಎಂದಾದರೂ ಯಾವುದೇ ಒಳ್ಳೆ ಕರ್ಮ ಮಾಡುತ್ತೀರಾ ಎಂದರೆ ಕರ್ಮದ ಫಲ ಅದೇ ಸಮಯದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಖುಷಿ, ಶಕ್ತಿ ಮತ್ತು ಸಫಲತೆಯ ಕಾರಣದಿಂದ ಡಬಲ್ ಲೈಟ್ ಆಗಿರುತ್ತೀರ. ಏಕೆಂದರೆ ತಂದೆಯ ಜೊತೆಯಿಂದ ಕರ್ಮ ಮಾಡಿದೆವು ಎಂಬ ನೆನಪಿರುತ್ತದೆ. ಮತ್ತು ಒಂದು ವೇಳೆ ಈಗ ಯಾವುದಾದರೂ ವಿಕರ್ಮವಾಗುತ್ತದೆ ಎಂದರೆ ಅದರ ಪಶ್ಚಾತ್ತಾಪ ಬಹಳ ದೀರ್ಘವಾಗಿರುತ್ತದೆ. ಅದೇ ರೀತಿ ಈಗ ವಿಕರ್ಮವಂತೂ ಯಾವುದೂ ಆಗಬಾರದು. ಆ ಸಮಯವಂತೂ ಈಗ ಕಳೆದು ಹೋಗಿದೆ. ಆದರೆ ಈಗ ಯಾವುದೇ ವ್ಯರ್ಥ ಸಂಕಲ್ಪ ಅಥವಾ ವ್ಯರ್ಥ ಕರ್ಮ, ವ್ಯರ್ಥ ಮಾತು, ವ್ಯರ್ಥ ಸಂಬಂಧ ಸಂಪರ್ಕವೂ ಆಗಬಾರದು. ಏಕೆಂದರೆ ವ್ಯರ್ಥ ಸಂಬಂಧ ಸಂಪರ್ಕವು ಬಹಳ ಮೋಸ ನೀಡುತ್ತದೆ. ಸಂಘದಂತೆಯೇ ರಂಗು ಹತ್ತುತ್ತದೆ. ಕೆಲವು ಮಕ್ಕಳು ಬಹಳ ಚತುರರಾಗಿದ್ದಾರೆ. ನಾವಂತೂ ಸಂಘ ಮಾಡುವುದಿಲ್ಲ, ಆದರೆ ಅವರು ನನ್ನನ್ನು ಬಿಡುವುದಿಲ್ಲ, ನಾನು ಮಾಡುವುದಿಲ್ಲ, ಅವರು ಬಿಡುವುದಿಲ್ಲ ಎಂದು ಹೇಳುತ್ತಾರೆ. ಅಂದ ಮೇಲೆ ಏನು ದೂರ ಸರಿಯಲು ಬರುವುದಿಲ್ಲವೇ? ಒಂದು ವೇಳೆ ಯಾರಾದರೂ ಕೆಟ್ಟ ವಸ್ತುವನ್ನು ಕೊಟ್ಟರೆ ನೀವು ತೆಗೆದುಕೊಳ್ಳುತ್ತೀರಿಯೇನು? ತೆಗೆದುಕೊಳ್ಳುವವರು ತೆಗೆದುಕೊಳ್ಳಲಿಲ್ಲವೆಂದರೆ ಕೊಡುವವರು ಏನು ಮಾಡುತ್ತಾರೆ? ಆದ್ದರಿಂದ ವ್ಯರ್ಥ ಸಂಬಂಧ ಮತ್ತು ಸಂಪರ್ಕವೂ ಸಹ ಅಕೌಂಟನ್ನು ಖಾಲಿ ಮಾಡಿಬಿಡುತ್ತದೆ ಮತ್ತು ಅದೇ ಸಮಯದಲ್ಲಿ ಹೃದಯದಲ್ಲಿಯೂ ಬರುತ್ತದೆ. ಇದನ್ನು ಮಾಡಬಾರದು ಎಂದು ಮನಸ್ಸು ತಿನ್ನುತ್ತದೆ. ಮಾಡಬಾರದು, ಆದರೂ ಸಹ ಮಾಡಿಬಿಡುತ್ತೀರ. ಕೇಳಿಸಿಕೊಳ್ಳಬಾರದು, ಆದರೆ ಹೇಳಿದರೂ ಏನು ಮಾಡುವುದು? ಆದರೆ ಒಂದು ವೇಳೆ ಪುರುಷಾರ್ಥಿಯಾಗಿದ್ದೀರಾ ಅಂದರೆ ವ್ಯರ್ಥ ಕರ್ಮವೂ ಆಗಬಾರದು. ಹುಡುಗಾಟಿಕೆಯವರಾಗಿದ್ದರೆ ವಿಚಾರವನ್ನೇ ಬಿಡಿ. ನಂತರವಂತೂ ಆರಾಮವಾಗಿ ಮಲಗಿ ತ್ರೇತಾದಲ್ಲಿ ಬಂದು ಬಿಡಿ. ಆದರೆ ಒಂದು ವೇಳೆ ಪುರುಷಾರ್ಥವಿದೆ ಎಂದರೆ ಅದೇ ಸಮಯದಲ್ಲಿ ಹೃದಯದಲ್ಲಿ ಬರುತ್ತದೆ. ಇದನ್ನು ಮಾಡಬಾರದು, ಆದರೂ ಮಾಡುತ್ತೇನೆ ಎಂದು ಮನಸ್ಸು ತಿನ್ನುತ್ತದೆ. ಅಂತಹ ಮಕ್ಕಳದ್ದು ಸಹ ಚಮತ್ಕಾರವಾಗಿದೆ ಎಂದು ಆಗ ಬಾಪ್ದಾದ ಹೇಳುತ್ತಾರೆ. ಬಯಸದಿದ್ದರೂ ಮಾಡುತ್ತಿರುತ್ತಾರೆ, ಮನಸ್ಸು ತಿನ್ನುತ್ತಿರುತ್ತದೆ ಹಾಗೂ ಕೇಳಿಸಿಕೊಳ್ಳುತ್ತಲೂ ಇರುತ್ತಾರೆ, ಮಾಡುತ್ತಲೂ ಇರುತ್ತಾರೆ. ಅಂದ ಮೇಲೆ ಬಹಳ ಶಕ್ತಿಶಾಲಿ ಆತ್ಮಗಳಾಗಿದ್ದೀರ. ಆದ್ದರಿಂದ ವ್ಯರ್ಥದ ಮೇಲೆಯೂ ಅಟೆನ್ಷನ್ನಿಂದ ಚೆಕಿಂಗ್ ಮಾಡಿ. ಒಳ್ಳೆಯದು. ನಾಲ್ಕು ದಿಕ್ಕಿನ ಹೋಲಿಯೆಸ್ಟ್ ಆತ್ಮಗಳು, ಸದಾ ಹೈಯೆಸ್ಟ್ ಸ್ಥಿತಿಯಲ್ಲಿ ಸ್ಥಿತರಿರುವಂತಹ ಹೈಯೆಸ್ಟ್ ಆತ್ಮಗಳು, ಸದಾ ಸರ್ವ ಖಜಾನೆಗಳಿಂದ ಸಂಪನ್ನ ರಿಚೆಸ್ಟ್ ಆತ್ಮಗಳು, ಸದಾ ಪ್ರತಿ ಹೆಜ್ಜೆಯಲ್ಲಿ ಪದುಮದಷ್ಟು ಜಮಾ ಮಾಡಿಕೊಳ್ಳುವಂತಹ ತಂದೆ ಸಮಾನರಾಗುವಂತಹ ಶ್ರೇಷ್ಠ ಆತ್ಮಗಳು, ಸದಾ ದಯಾಹೃದಯಿ ಕ್ಷಮೆಯ ಸಾಗರ ಮಕ್ಕಳು, ಮಾಸ್ಟರ್ ಕ್ಷಮೆ ಮಾಡುವಂತಹ ಆತ್ಮಗಳು, ವಿಶ್ವದ ದುಃಖಿ ಆತ್ಮಗಳಿಗೆ ಸಕಾಶ್ನ ಮೂಲಕ ಸುಖ ಶಾಂತಿಯ ಅಂಜಲಿ ನೀಡುವಂತಹ ಆತ್ಮಗಳು, ಪ್ರತಿ ಸಮಯ ತಮ್ಮ ಜಮಾದ ಖಾತೆಯಲ್ಲಿ ಸಂಪನ್ನರಾಗಿರುವಂತಹ ಅತಿ ತೀವ್ರ ಪುರುಷಾರ್ಥಿ ಆತ್ಮಗಳಿಗೆ ಬಾಪ್ದಾದಾರವರ ಸವಿನೆನಪು ಮತ್ತು ನಮಸ್ಕಾರ. ವರದಾನ: ಹೋಲಿ ಶಬ್ದದ ಅರ್ಥವನ್ನು ಜೀವನದಲ್ಲಿ ತಂದು ಪುರುಷಾರ್ಥದ ವೇಗವನ್ನು ತೀವ್ರ ಮಾಡುವಂತಹ ತೀವ್ರ ಪುರುಷಾರ್ಥಿ ಭವ. ಹೋಲಿ ಶಬ್ದದ ಅರ್ಥವನ್ನು ಜೀವನದಲ್ಲಿ ತಂದು ಪುರುಷಾರ್ಥದ ವೇಗವನ್ನು ತೀವ್ರ ಮಾಡುವಂತಹ ತೀವ್ರ ಪುರುಷಾರ್ಥಿ ಭವ. ಹೋಲಿ ಅಂದರೆ ಯಾವ ಮಾತು ಆಗಿ ಹೋಯಿತು, ಕಳೆದು ಹೋಯಿತು, ಅದನ್ನು ಪೂರ್ಣ ಸಮಾಪ್ತಿ ಮಾಡಿಬಿಡುವುದು. ಕಳೆದದ್ದನ್ನು ಕಳೆದು ಹಾಕಿ ಮುಂದುವರಿಯುವುದೇ ಹೋಲಿಯನ್ನು ಆಚರಿಸುವುದಾಗಿದೆ. ಕಳೆದು ಹೋದ ವಿಚಾರದ ಬಗ್ಗೆ ಯಾವ ರೀತಿ ಅನುಭೂತಿಯಾಗಬೇಕೆಂದರೆ ಬಹಳ ಹಳೆಯ ಯಾವುದೋ ಜನ್ಮದ ಮಾತಾಗಿದೆ. ಅಂತಹ ಸ್ಥಿತಿ ಆದಾಗ ಪುರುಷಾರ್ಥದ ವೇಗ ತೀವ್ರವಾಗುತ್ತದೆ. ತನ್ನ ಅಥವಾ ಅನ್ಯರ ಕಳೆದು ಹೋದ ವಿಚಾರಗಳನ್ನು ಎಂದಿಗೂ ಚಿಂತನೆಯಲ್ಲಿ ತರಬೇಡಿ, ಚಿತ್ತದಲ್ಲಿಟ್ಟುಕೊಳ್ಳಬೇಡಿ ಮತ್ತು ವರ್ಣನೆಯನ್ನಂತೂ ಎಂದಿಗೂ ಮಾಡಬೇಡಿ. ಆಗಲೇ ತೀವ್ರ ಪುರುಷಾರ್ಥಿಯಾಗಲು ಸಾಧ್ಯ. ಸ್ಲೋಗನ್: ನನ್ನತನದ ಅನೇಕ ಸಂಬಂಧಗಳನ್ನು ಸಮಾಪ್ತಿ ಮಾಡುವುದೇ ಫರಿಷ್ಠ ಆಗುವುದು. ನನ್ನತನದ ಅನೇಕ ಸಂಬಂಧಗಳನ್ನು ಸಮಾಪ್ತಿ ಮಾಡುವುದೇ ಫರಿಷ್ಠ ಆಗುವುದು.
ಓಂ ಶಾಂತಿ.